ಸುಮ್ಮನೆ ಇರ್ತೀರ ನೀವು? ನಮಗೆ ರಾಜ್ಯಕ್ಕೆ ಬರುವಂಥ ಹಣಗಳು ಬರಲಿಲ್ಲ, ಅನುದಾನ ಬರಲಿಲ್ಲ, ನೀವು ಯಾಕೆ ಸುಮ್ಮನೆ ಇರ್ತೀರಾ? ಇದು ತಪ್ಪಲ್ವಾ? ನೀವು ರಾಜ್ಯದ ಹಿತದಿಂದ ತಾವು ರಾಜ್ಯದಿಂದ ಆಯ್ಕೆ ಆಗಿದ್ದೀರಾ, ಆದರೆ ರಾಜ್ಯದ ಹಿತವನ್ನು ಕಾಪಾಡೋದು ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ ಅಲ್ವಾ? ಅದು ಹೇಳೋಕ್ಕೆ ಧೈರ್ಯ ಇಲ್ಲ. ಸುಮಾರು ಹದಿನೆಂಟು ಹತ್ತೊಂಬತ್ತು ಎಂ ಪಿಗಳಿದ್ದಾರೆ, ಅವ್ರು ಮಾತಾಡೋಕ್ಕೆ ಧೈರ್ಯ ಇಲ್ಲ, ಬೆಲೆ ಏರಿಕೆ ಬಗ್ಗೆ ಕೇಳೋಕ್ಕೆ ಧೈರ್ಯ ಇಲ್ಲ. ನಮ್ಮ ಮೇಲೆ ಇವತ್ತು ಅವರು ಅದು ಆರೋಪ ಮಾಡ್ತಾರೆ. ನಾನು ಒಂದು ಮಾತು ಕೇಳ್ತೀನಿ, ಈಗ ಹಾಲು ಬೆಲೆ ಏರ್ಸಿದ್ದೀವಿ, ನಾನು ಹೇಳ್ತೀನಿ ಹೌದು, ನಾಲ್ಕು ರೂಪಾಯಿ ಏರ್ಸಿದ್ದೀವಿ. ರೇಟ್ ಕೂತಿ ತಪ್ಪು ಅಂತ ಹೇಳೋಂಥ ಧೈರ್ಯ ನಿಮ್ಗಿದೆಯಾ? ಅದೇ ಸುಮ್ಮನೆ ರಾಜಕಾರಣಕ್ಕೆ ರಾಜಕೀಯ ತಾವು ಮಾತಾ ಮಾತಾಡ್ತೀರ ಹೊರತು ಯಾವ ಹೌದು ಸಣ್ಣ ಹೆಚ್ಚು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ರಾಜ್ಯದ ಅಭಿವೃದ್ಧಿಗೆ ನಾವು ಮಾಡಬೇಕಾಗತ್ತೆ, ಅದು ಮಾಡ್ತಾ ಇದ್ದೀವಿ. ಆದರೆ ಹನ್ನೆರಡು ವರ್ಷ ನಾವು ಬಂದಿದ್ದು ಬರೀ ಇಪ್ಪತ್ತು ಇಪ್ಪತ್ತು ಒಂದು ತಿಂಗಳಾಗಿದೆ. ನೀವು ಹನ್ನೆರಡು ವರ್ಷದಲ್ಲಿ ಮಾಡಿದಂತಹ ನಮ್ಮ ರಾಜ್ಯದಲ್ಲಿ ಬೆಲೆ ಏರಿಕೆ, ಅದಕ್ಕೆ ಯಾಕೆ ನೀವು ಪ್ರಶ್ನೆ ಕೇಳ್ತಾ ಇಲ್ಲ? ನಮ್ಮ ಮೇಲೆ ನೀವು ಗೂಬೆ ಕೂರ್ಸೋಕೆ ಪ್ರಯತ್ನ ಮಾಡ್ತೀರಾ? ನಾವು ಪ್ರಾಮಾಣಿಕವಾಗಿ ಎರಡು ವರ್ಷ ನುಡಿದಂತೆ ನಡೆದಿದ್ದೇವೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಪ್ರಾಮಾಣಿಕವಾಗಿ ನಾವು ಸೇವೆ ಮಾಡಿಕೊಂಡು ರಾಜಕೀಯ ರಾಜ್ಯದಲ್ಲಿ ನಾವು ಕಾರ್ಯಕ್ರಮಗಳು ಕೊಟ್ಟು ನಾವು ಜನರ ಕಷ್ಟ ಸ್ಪಂದಿಸ್ತಾ ಇದ್ದೀವಿ. ಅದಕ್ಕೆ ಮೊನ್ನೆ ನಡೆದ ಮೂರು ಚುನಾವಣೆಯಲ್ಲಿ ಶಿಗ್ಗಾಂವ್ ಇರ್ಬೋದು ಅಥವಾ ಸಂಡೂರು ಇರ್ಬೋದು, ಚನ್ನಪಟ್ಟಣದಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಮೂರು ಎಲೆಕ್ಷನ್ ಗೆಲ್ಲಿಸಿದ್ದಾರೆ. ಅದೇ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ಪ್ರಹ್ಲಾದ್ ಜೋಶಿ ಕೇಳ್ತೀನಿ ನಾನು, ನೀವು ಹುಬ್ಬಳ್ಳಿಯಲ್ಲಿ ನಾವು ಪ್ರತಿಭಟನೆ ಮಾಡುವಾಗ ಕಳಸಾ ಬಂಡೂರಿ ವಿಚಾರವಾಗಿ ನೀವು ಹೇಳಿ ಭಾಷಣ ಮಾಡಿದ್ರಿ, ಇವರು ಬೇಕಂತ ರಾಜಕಾರಣ ಮಾಡ್ತಾರೆ, ಕಾದು ನೋಡಿ ನೀವು ನಾವು ವಿಜಯೋತ್ಸವಕ್ಕೆ ನಿಮ್ಗೆ ಕರಿತೀವಿ ಅಂತ ಹೇಳಿದ್ರು. ಏನಾಯ್ತು ಕಳಸಾ ಬಂಡೂರಿ? ಇವತ್ತು ಕೇಂದ್ರದ ಹನ್ನೆರಡು ವರ್ಷ ಆಯ್ತು ಕೇಂದ್ರ ಸರ್ಕಾರ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋಕ್ಕೆ ಶಕ್ತಿ ಅವ್ರಿಗೆ ಇಲ್ಲ, ಅಥವಾ ರಾಜಕಾರಣ ಮಾಡ್ತಾ ಇದ್ದಾರೆ. ಮೇಕೆದಾಟು ಇರ್ಬೋದು, ಕರ್ನಾಟಕಕ್ಕೆ ಬರುವಂಥ ಹಣ ಇರ್ಬೋದು, ಎಲ್ಲ ಕೆಲವು ವಿಚಾರಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ನಾವು ಕಾಂಗ್ರೆಸ್ ಪಕ್ಷ ನಮ್ಮ ಸಂವಿಧಾನ ಪರವಾಗಿ ನಾವು ಹೋರಾಟ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರಲ್ಲಿ ಹದಿನೇಳನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ವಿ, ಅದೇ ರೀತಿ ಬೆಳಗಾಮಲ್ಲಿ ಕೂಡ ಮಾಡಿದ್ದೀವಿ, ಅದೇ ರೀತಿ ಈಗ ನಾಳೆ ಹುಬ್ಳಿಲಿ ಮಾಡ್ತಾ ಇದ್ದೀವಿ, ರಾಜ್ಯದ ನಮ್ಮ ಎಲ್ಲ ಜಿಲ್ಲೆಗಳು ಕೂಡ ಮಾಡ್ತೀವಿ. ನಮ್ಮ ಹೋರಾಟ ಇದೊಂದು ಆರಂಭ ಅಂತ ಹೇಳಂತ ಮಾತನ್ನು ಹೇಳ್ತಾ, ಅವರಿಗೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಮೇಲೆ ಏನು ಹೋರಾಟ ಮಾಡ್ತಾರೆ ಅವ್ರನ್ನ ಬೆತ್ತಲೆ ಮಾಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅವರ ಕರ್ಮಕಾಂಡಗಳನ್ನು ಅದೇ ರೀತಿ ಈಗಾಗಲೇ ಕೇಂದ್ರ ಸರ್ಕಾರದ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೆ ನಮ್ಮ ಮೇಲೆ ಈ ಥರ ಕೆಲಸಗಳು ಮಾಡ್ತಾರೆ, ಅದನ್ನ ಅದು ವಿಚಾರಗಳನ್ನು ಕೂಡ ನಾವು ಜನರಿಗೆ ಹೇಳೋಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಲು ಬಯಸ್ತಾ ಇದ್ದೇನೆ. ಅದೇ ರೀತಿ ಇದನ್ನು ನಾನು ತೋರ್ಬೇಕಂತ ಇದೆ, ಪ್ರೈಮ್ ಮಿನಿಸ್ಟರ್ ನಾವು ನಮ್ಮ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಹಲವಾರು ಬೇಡಿಕೆಗಳನ್ನು ಇಟ್ಟರು. ಡೆಮಾಕ್ರಸಿಯಲ್ಲಿ ಆಗತ್ತಾ? ಒಂದೇ ಒಂದು ಬೇಡಿಕೆಯನ್ನು ಕೂಡ ಈಡೇರಿಸಲಿಲ್ಲ, ಒಂದೇ ಒಂದು ಹಣ ಬಿಡುಗಡೆ ಮಾಡಲಿಲ್ಲ. ಫೆಡರಲ್ ಡೆಮಾಕ್ರಸಿಯಲ್ಲಿ ರಾಜ್ಯಗಳಿಗೆ ನಾವು ಸಾಕಷ್ಟು ಹಣ ನಾವು ಟ್ಯಾಕ್ಸ್ ಮೂಲಕ ಕೊಡ್ತೀವಿ, ಆದರೆ ನಮಗೆ ಬರುವಂಥ ಹಣ ಕೊಡದೆ ಬೇಕಂತ ಪಕ್ಷ ರಾಜಕಾರಣ ಮಾಡೋಂಥ ಕೇಂದ್ರ ಸರ್ಕಾರಕ್ಕೆ ನಾವು ಅದು ನಾಚಿಕೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ಇಂತಹ ರಾಜಕಾರಣ ಮಾಡಬಾರ್ದು. ಇದು ಆ ಇದರಿಂದ ಇದು ರಾಜ್ಯಕ್ಕೆ ಒಳ್ಳೆಯದಲ್ಲ. ಅದೇ ರೀತಿ ಕೇಂದ್ರದ ನಮ್ಮ ನಾಯಕರುಗಳು ಏನು ಬಿ ಜೆ ಪಿ ಸರ್ಕಾರದ ಮಂತ್ರಿಗಳಿದೆ ಮತ್ತು ಎಂ ಪಿಗಳು ಇದ್ರ ವಿರುದ್ಧ ಅದಕ್ಕೆ ನಮ್ಮ ಸರ್ಕಾರ ಪರವಾಗಿ ಮಾತಾಡಬೇಕು, ನಮಗೆ ಏನು ಬೇಡಿಕೆಗಳನ್ನು ಈಡೇರಿಸೋ ಕೆಲಸ ತಮಗೆ ಸಹಕಾರ ಕೊಡಬೇಕಂತ ಒತ್ತಾಯ ಕೂಡ ಮಾಡಿ ಇನ್ನು ಹಲವಾರು ವಿಚಾರ ಕೂಡ ಇನ್ನೊಂದ್ಸಲ ಹಂಚ್ಕೊಳ್ತೀನಿ. ಇವತ್ತು ವಿಶೇಷವಾಗಿ ಎರಡು ಮೂರು ವಿಚಾರಗಳನ್ನು ಹೇಳಿ ನಾಳೆ ಇದು ಪ್ರತಿಭಟನೆಗೆ ಹಾವೇರಿಯಿಂದ ಸಾಕಷ್ಟು ಜನ ಈಗಾಗಲೇ ಜಿಲ್ಲೆ ಕಾನ್ಸ್ಟಿಟ್ಯೂನ್ಸಿಗಳಿಂದ ತಯಾರಾಗಿದ್ದಾರೆ. ಒಂದು ಜನರಲ್ಲಿ ಒಂದು ಆಕ್ರೋಶ ಇದೆ ಈ ಬೆಲೆ ಏರಿಕೆ ಬಗ್ಗೆ ಈಗ ಕೇಂದ್ರ ಸರ್ಕಾರದ ಮೇಲೆ. ಯಾಕಂದರೆ ನಾವು ಏನು ಹೇಳ್ತಾ ಇದ್ದೀವಿ ಅದಕ್ಕೆ ನಾವೆಲ್ಲ ಮಾಹಿತಿ ಕೂಡ ಕೊಡ್ತಾ ಇದ್ದೀವಿ. ಇವರು ನಾವು ಇಪ್ಪತ್ತು ತಿಂಗಳಲ್ಲಿ ನಾವು ಮಾಡಿದೀವಿ ಅಂತ ನಮ್ಮ ಮೇಲೆ ಹೇಳ್ತಾ ಇದ್ದಾರೆ. ಅವ್ರು ಹನ್ನೆರಡು ವರ್ಷ ಆಗಿದ್ರು ಕೂಡ ಅದ್ರ ಬಗ್ಗೆ ಯಾರೇ ಚಕಾರ ಆಗ್ತಾ ಇಲ್ಲ. ಯಾಕೆ ನಾವು ಹೋರಾಟ ಮಾಡಬೇಕು? ಅದರಿಂದ ನಾವು ಮುಂದಿನ ದಿನಗಳಲ್ಲಿ ನಾವೆಲ್ಲ ಜಿಲ್ಲೆಗಳಲ್ಲಿ ತಾಲೂಕಲ್ಲಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ಸರ್ಕಾರ ಸಾಧನೆ ಹಾಗೂ ಬಿ ಜೆ ಪಿ ವೈ ವೈಫಲ್ಯಗಳ ಬಗ್ಗೆ ಜನರಿಗೆ ಹೇಳೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಲು ಬಯಸ್ತಾ ಇದ್ದೀನಿ.
ಯಾರ್ಯಾರು ಬರ್ತಾರೆ ಸರ್ ನಾಳೆ ಹುಬ್ಳಿಗೆ? ನಾಳೆ ಯಾರ್ಯಾರು ಬರ್ತಾರೆ ಸರ್ ಹುಬ್ಳಿಯಲ್ಲಿ?
ನಾಳೆ ಹಾಂ ನಾಳೆ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಮತ್ತು ಕೆ ಪಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹಾಗೂ ಜಿಲ್ಲಾ ಎಲ್ಲ ಮಂತ್ರಿಗಳು, ಶಾಸಕರು, ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮುಂಚೂಣಿಗಳ ಅಧ್ಯಕ್ಷರು ಎಲ್ಲ ನಮ್ಮ ಈ ನಾಲ್ಕು ಜಿಲ್ಲೆ ಕೊಪ್ಪಳ, ಗದಗ, ಹಾವೇರಿ ಮತ್ತು ಧಾರವಾಡ ಈ ನಾಲ್ಕು ಜಿಲ್ಲೆ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಭಾಗಿಯಾಗ್ತಾರೆ.
ಹ್ಞೂ ಸರ್, ನಾಳೆ ಯಾರ್ಯಾರು ಪ್ರಮುಖ ಲೀಡರ್?
ಅದೊಂದು ಐತಿಹಾಸಿಕ ಪ್ರತಿಭಟನೆ ಆಗತ್ತೆ. ಪ್ರಶ್ನೆ ಅಂತ ಹೇಳಿದ್ರೆ ನಾವು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ರಾಜ್ಯ ಜನರಿಗೆ ಗೊತ್ತಾಗಬೇಕು. ಅಂದರೆ ಕಳೆದ ಹನ್ನೆರಡು ವರ್ಷ ಮಾಡಿದ ಅದಕ್ಕೋಸ್ಕರನೇ ನಾವು ಹೋದ ಎಲೆಕ್ಷನಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟ್ ಕೊಟ್ಟರು. ಇವರ ಭ್ರಷ್ಟಾಚಾರ, ಇವರ ಕರ್ಮಕಾಂಡಗಳು ನೋಡಿ ಓಟ್ ಕೊಟ್ಟರು. ಅದರಿಂದ ಇವತ್ತು ಕೂಡ ಸಮಯ ಬಂದಿದೆ. ಯಾಕಂದ್ರೆ ನಾವು ಹೇಳಬೇಕಾಗ್ತದೆ, ಯಾಕಂದರೆ ನಾವು ಒಳ್ಳೆ ಕೆಲಸ ಮಾಡಿದ ಬಗ್ಗೆ ಜನ ತೀರ್ಮಾನ ಮಾಡ್ತಾ ಅದು ಕೂಡ ಹೇಳ್ತೀವಿ. ಆದರೆ ಬಿ ಜೆ ಪಿಯ ಏನು ತಪ್ಪುಗಳನ್ನು, ಅದು ಅವರ ಬೆಲೆ ಏರಿಕೆ ಬಗ್ಗೆ ಜನರಿಗೆ ಹೇಳೋಂಥ ಕೆಲಸ ನಾವು ಮಾಡ್ತೀವಿ. ಆ ಕೆಲಸ ನಾವು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳಲು ಬಯಸ್ತಾ ಇದ್ದೇನೆ. ಕಾಂಡ ಭ್ರಷ್ಟಾಚಾರ ಎರಡು ಸಾವಿರ ಕೋಟಿ ಏನು ಭ್ರಷ್ಟಾಚಾರ ಮಾಡಿದೆ, ಅದಕ್ಕೆ ತನಿಖೆಗಾಗಿ ಈಗಾಗಲೇ ರಿಪೋರ್ಟ್ ಬರ್ತಾ ಇದೆ. ಹೇಳ್ತೀವಿ ನಾವು ಎಷ್ಟು ದುಡ್ಡು ಕೊಟ್ಟರು, ಎಲ್ಲೆಲ್ಲಿ ಕೊಟ್ಟರು, ಎಲ್ಲೆಲ್ಲಿ ಲೂಟಿ ಹೊಡೆದ್ರು ಅಂತ. ಕರೋನಾ ದುಡ್ಡಲ್ಲಿ ಇವರು ಲೂಟಿ ಮಾಡೋದಂತ ಇದಕ್ಕಿಂತ ನಾಚಿಕೆಗೇಡು ಬೇಕಾ? ಜನ ಸಾಯ್ತಾ ಇದ್ರು, ಆದರೆ ಇವರು ಪರ್ಚೇಸಿಂಗಲ್ಲಿ ಬ್ಯುಸಿ ಆಗಿದ್ರು. ಆಕ್ಸಿಜನ್ ಸಿಲಿಂಡರ್ಗಳು ಪರ್ಚೇಸು, ಬೆಡ್ ಪರ್ಚೇಸು, ಎರಡು ಸಾವಿರ ಕೋಟಿ ಭ್ರಷ್ಟಾಚಾರ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ತನಿಖೆ ನಡೀತಾ ಇದೆ. ಸ್ವಲ್ಪ ಕಾದು ನೋಡಿ, ಗೊತ್ತಾಗುತ್ತೆ ಯಾರ್ಯಾರು ಜೈಲು ಹೋಗ್ತಾರೆ ಅಂತ.
ಸರ್, ಯಾವಾಗ ಬರ್ಬೋದು ಸರ್ ಅದು ತನಿಖೆ ಹೊರಗೆ ಯಾವಾಗ ಬರ್ಬೋದು?
ಈಗಾಗಲೇ ಅದನ್ನ ಕಮಿಟಿ ರಿಪೋರ್ಟ್ ಕೊಡ್ತಾ ಇದ್ದಾರೆ. ನಾವು ಏನು ಪೊಲಿಟಿಕಲ್ ವಿಂಡಿಕ್ಟಿವ್ ಮಾಡಲ್ಲ, ಯಾರು ನಾವು ರಾಜಕಾರಣದಲ್ಲಿದ್ದು ಬೇಕಂತಾನೆ ಅಂತ ರಾಜಕಾರಣ ಬಿಜೆಪಿ ತರ ಮಾಡಲ್ಲ. ಇವತ್ತು ಬಿಜೆಪಿ ಕೇಂದ್ರದಲ್ಲಿ ಇ ಡಿ ಯಾವುದು E D, I T, income ಟ್ಯಾಕ್ಸ್ನೆಲ್ಲ ಇಟ್ಕೊಂಡು ಎದುರಿಸೋಕೆ ಪ್ರಯತ್ನ ಮಾಡ್ತಾ ಅಂತ ಕೆಲಸ ನಾವು ಮಾಡಲ್ಲ. ಆದ್ರೆ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪು ಕುಡಿದವನು ನೀರು ಕುಡಿಲೇಬೇಕು. ಇವತ್ತು ಇವತ್ತು ಡೆ ಇವತ್ತು ಡೆಲ್ಲಿಯಲ್ಲಿ ನಮ್ಮ ಒಂದು ಪೇಪರ್ ಇತ್ತು. ಆ ಪೇಪರ್ ನಮ್ಮ ನ್ಯಾಷನಲ್ ಹೆರಾಲ್ಡ್. ಆ ಪೇಪರ್ ಬಗ್ಗೆ ಅದರಲ್ಲೂ ಮನಿನೂ ಇಲ್ಲ, ಲಾಂಡ್ರಿಂಗೂ ಇಲ್ಲ. ಅದ್ರಲ್ಲಿ ಹಿಡ್ಕೊಂಡು ಬೇಕಂತ ಅವ್ರನ್ನ ಅವ್ರ ಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರಲ್ಲ, ಇವತ್ತು ಯಾವ ಫ್ಯಾಮಿಲಿ ಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಿದ್ರಿ ನೀವು? ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಲೀಡರ್ಗಳ ಮೇಲೆ ಫೈಲ್ ಮಾಡ್ತೀರಾ? ಇವತ್ತು ಬಲಿದಾನ ಕೊಟ್ಟಂತಹ ಲೀಡರ್ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಪಕ್ಷಕ್ಕೆ ಲೀಡರ್ಗಳಿಗೆ ನೀವು ಕೊಡ್ತೀರಾ? ಅದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ ನಿಮಗೆ. ಅಭಿವೃದ್ಧಿ ಮಾಡಿ ಹೇಳಿದ್ರಿ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಂತ, ಇಪ್ಪತ್ನಾಲ್ಕು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು. ಇಪ್ಪತ್ನಾಲ್ಕು ಲಕ್ಷ ಕೊಡೋಕೆ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ಲ. ರೈತರು ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರಿ, ಯಾರು ಕೇಳಿ ರೈತರಿಗೆ ಡಬಲ್ ಇನ್ಕಮ್ ಆಗಿದೆಯಾ ಅಂತ? ಹದಿನೈದು ಲಕ್ಷ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿ ಹನ್ನೆರಡು ವರ್ಷ ಹಿಂದೆ ಹೇಳಿದ್ರಿ, ಹನ್ನೆರಡು ರೂಪಾಯಿ ಅಕೌಂಟ್ ಹೋಗ್ಲಿಲ್ಲ. ಪೆಟ್ರೋಲ್ ಬೆಲೆ ಇಳಿಸಿದಂತ ಯೋಗ್ಯತೆ ಇವ್ರಿಗಿಲ್ಲ, ಡೀಸೆಲ್ ಬೆಲೆ ಇಳಿಸೋದ ಯೋಗ್ಯತೆ ಇವ್ರಿಗಿಲ್ಲ. ಯಾವ್ಯಾವ ಕಾರ್ಯಕ್ರಮ, ಕಳಸಾ ಬಂಡೂರು ಇರ್ಬೋದು, ಮಾತಾ ಇರ್ಬೋದು, ನಮ್ಮ ಮೇಕೆದಾಟು ಇರ್ಬೋದು, ಈ ಕಾರ್ಯಕ್ರಮ ಹಣ ಬಿಡುಗಡೆ ಮತ್ತೆ ಪರ್ಮಿಷನ್ ಕೊಡೋಕ್ಕೆ ಶಕ್ತಿ ನಿಮ್ಮ ಕೈ ಇಲ್ಲ. ನೀವೆಂತ ಸರ್ಕಾರ? ನರೇಂದ್ರ ಮೋದಿ ಹೇಳಿದ್ರು ಚುನಾವಣೆ ಮುಂಚೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ. ಏನಾಯ್ತು? ಬಹಳ ಕಷ್ಟಪಟ್ಟು ಇನ್ನೂರ ಮೂರು ಸೀಟ್ ಗೆದ್ರು. ಕೊನೆಗೆ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಸರ್ಕಾರ ಸರ್ಕಾರ ಮಾಡೋದು ಇಲ್ಲ, ಈ ಸಲ ಸರ್ಕಾರ ಹೋಗ್ತಾ ಇತ್ತು. ಅಲ್ಲೇ ನಿಮ್ಗೆ ಅರ್ಥ ಆಗೋದು ಜನ ಇವತ್ತು ಏನು ತೀರ್ಮಾನ ಮಾಡಿದಾರ ಅಂತ. ಅದರಿಂದ ಅದು ಕೂಡ ಇವತ್ತು ಕೇವಲ ಕೆಲವು ವಿಚಾರ ಇಟ್ಕೊಂಡು, ಭಾವನೆಗಳ ವಿಚಾರ ಇಟ್ಕೊಂಡು ಎಲೆಕ್ಷನ್ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಜನರ ಸಮಸ್ಯೆಗೆ ಅವರು ಇಲ್ಲಿವರೆಗೂ ಇತಿಹಾಸ ಇದೆ ಈ ಪ್ರಪಂಚದಲ್ಲಿ, ಒಬ್ಬ ಮುಖ್ಯಮಂತ್ರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡುವಂತಹ ಶಕ್ತಿ, ಧೈರ್ಯ ಇಲ್ಲ ನೋಡಿ, ಅದೊಂದು ದುರ್ದೈವ, ಅದೊಂದು ದುರಂತ ಅಂತ ಹೇಳ್ಬೇಕಾಗ್ತದೆ. ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಲ್ಲ ಇಲ್ಲಿವರೆಗೂ. ಅದರಿಂದ ಎಲ್ಲ ವಿಚಾರಗಳನ್ನ ಮನ್ ಕಿ ಬಾತ್ ಅಂತೆ, ಎಲ್ಲ ಮನ್ ಕಿ ಬಾತ್ ಕೇಳೋದ್ರಲ್ಲಿ ಕೇಳ್ಬಿಟ್ಟು ಮಂಕಿ ಹೇಳೋದು, ಮನ್ ಕಿ ಬಾತ್ ಜನ ಉತ್ತರ ಕೊಟ್ಟರು, ನಾನ್ನೂರಿಂದ ಇನ್ನೂರ ಮೂವತ್ತಕ್ಕೆ ಇಳಿಸಿದ್ರು. ಸೊ ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಮೇಲೆ ವಿಜಯೇಂದ್ರ ಅವರು ಟೀಕೆ ಮಾಡೋಂಥ ನೈತಿಕ ಹಕ್ಕೇ ಇಲ್ಲ. ಯಾಕಂದ್ರೆ ನಾವು ಸುಳ್ಳು ಹೇಳೋದಿಲ್ಲ, ನಾವು ನುಡಿದಂತೆ ನಡೆದಿದ್ದೀವಿ. ಇವತ್ತು ಯಾವುದೇ ದಾಖಲೆ ಬೇಕು ಕೊಡ್ತೀವಿ ನಾವು. ಏನು ಐದು ಗ್ಯಾರಂಟಿಗಳು ಹೇಳಿದ್ರಲ್ಲ, ನಾವು ಎಲ್ಲ ಐದು ಗ್ಯಾರಂಟಿಗಳನ್ನ ನಾವು ಈಡೇರಿಸಿದ್ದೀವಿ. ಅದರಿಂದ ನಮ್ಗೆ ಧೈರ್ಯ ಇಲ್ಲ, ನಮ್ಗೆ ವಿಶ್ವಾಸ ಇದೆ, ಆತ್ಮಸ್ಥೈರ್ಯದ ಹೇಳಕ್ಕೆ. ಅದೇ ಭಾರತೀಯ ಜನತಾ ಪಾರ್ಟಿಯವರು ಕೇವಲ ಅವರ ಪಕ್ಷದ ಒಳಗಡೆ ಜಗಳ ಏನು ಸರಿ ಮಾಡ್ಕೊಳ್ಳೋದು ನಮ್ಮ ಅವ್ರ ಕೆಲಸ ಅದು. ಅದು ವಿರೋಧ ಪಕ್ಷದ ನಾಯಕರು ನೋಡಿ, ಅವರು ಅಶೋಕ್ ಅವರು ಏನೋ ಮಾತಾಡಲೇಬೇಕಂತ ಹೇಳ್ತಾರೆ. ಅದೇ ಸಿದ್ದರಾಮಯ್ಯ ಅವರು ಅದನ್ನು ಕ್ಲಾರಿಫೈ ಮಾಡಿದ್ದಾರೆ. ಏನಂತ ನಿನ್ನೆ ಕೂಡ, ನಿನ್ನೆ ಬೆಳಗಾವಲ್ಲಿ ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸಮಯ ಸಂದರ್ಭ ಬಂದರೆ ನಮ್ಮ ದೇಶ ರಕ್ಷಣೆಗೆ ಏನು ಬೇಕಾದ್ರೂ ಮಾಡಬೇಕಾಗ್ತದೆ, ವಾರದ ವಾರು ಮಾಡಬೇಕಾಗ್ತದೆ ಅನ್ನೋ ಮಾತನ್ನ ನಮ್ಮ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಲೇ ಹೇಳಿದ್ದಾರೆ. ಅದನ್ನು ಅದು ಮೋಸಲ್ಲಿ ಕಲ್ಲು ಹುಡ್ಕುವಂಥ ಕೆಲಸ ಅಶೋಕ್ ಅವರು ಮಾಡ್ತಾರೆ. ಇದರಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಬಾರ್ದು. ಇವತ್ತು ಏನೋ ಈಗಾಗಲೇ ನಾವು A I C C working committee ತೀರ್ಮಾನ ಆಗಿದೆ, ಸರ್ಕಾರದ ಎಲ್ಲ ಕ್ರಮಗಳಿಗೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ. A I C working committee ತೀರ್ಮಾನ ಆಗಿದೆ. ಆದರೆ ಯಾರು ಈ ಆತಂಕವಾದಿಗಳನ್ನ ಅಳಿಸುವಂಥ ಕೆಲಸ ಎಲ್ಲ ಮಾಡಬೇಕು, ಅದಕ್ಕೆ ಸಂಪೂರ್ಣ ನಾವು ಬೆಂಬಲ ಕೊಡ್ತೀವಿ ಹೇಳೋಂಥ ಮಾತು ಹೇಳ್ತೀವಿ. ನಿಮ್ಗೆ ಗೊತ್ತಿದೆ, ಇತಿಹಾಸ ಗೊತ್ತಿದೆ. ಇದೇ ಈ ಉಗ್ರವಾದದಿಂದ ನಮ್ಮ ನಾಯಕಿಯಾದ ಇಂದಿರಾ ಗಾಂಧಿ ಕಳ್ಕೊಂಡ್ವಿ ನಾವು, ರಾಜೀವ್ ಗಾಂಧಿನ ಕಳ್ಕೊಂಡ್ವಿ. ನಮಗೆ ಆ ದುಃಖ ನಮ್ಗೆ ಗೊತ್ತಿದೆ. ಅದರಿಂದ ಇದನ್ನ ಮಟ್ಟ ಹಾಕೋದು ಬಹಳಷ್ಟು ಮುಖ್ಯ. ಇಲ್ಲಿ ರಾಜಕಾರಣ ಮಾಡಬಾರ್ದು, ಪಕ್ಷ ತರಬಾರ್ದು. ಅದರಿಂದ ದಯವಿಟ್ಟು ಕೈ ಮುಗಿದು ವಿರೋಧ ಪಕ್ಷ ಕೇಳ್ಕೊಳ್ತೀನಿ, ಈ ಇಶ್ಯೂ ಅಲ್ಲಿ ದಯವಿಟ್ಟು ನೀವು ನಾವು ನಾವು ಹೇಳಿದ್ದೀವಿ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ ಹೇಳಿದ್ವಿ. ಅದಾದ್ಮೇಲೆ ಕೂಡ ಟೀಕೆಗಳು ಮಾಡೋದು ಸರಿಯಲ್ಲ. ಅದರಿಂದ ಇದನ್ನು ನಿಲ್ಲಿಸಬೇಕು ಅಂತ ನಾನು ಅವ್ರಿಗೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಸರ್ ಈಗ
ನಾನಂತೂ ನೋಡಿಲ್ಲ.
ಸೊ ನಾಳೆನೂ ಕೂಡ ಏನಂತಂದ್ರೆ ಹಿಂದೂ ಪರ ಸಂಘಟನೆಯವರು.
ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಯಾವತ್ತೂ ತಾಳ್ಮೆ ಕಳ್ಕೊಂಡಿಲ್ಲ. ಸಣ್ಣ ಅವರು ಏನೋ ಕೋಪದಲ್ಲಿ ಹೇಳಿರುವ ಹೊರತು Siddaramaiah is a most leader, will not lose his temper. ಅದೇ ಕೆಲವು ಟೈಮಲ್ಲಿ, ಮೊನ್ನೆ ಒಂದು ಟೈಮಲ್ಲಿ ಏನೋ ತಾಳ್ಮೆ ಇರ್ಬೋದು, ಆದರೆ ಅಂಥದ್ದು ಯಾವುದು ಘಟನೆ ಆಗಿಲ್ಲ.
ಹಲೋ ಹಲೋ ಹೇಳು ಮಚ್ಚಿ.
ಸರ್, ದೇಶದಲ್ಲಿ.
ಇಲ್ಲಿ ಸ್ವಲ್ಪ ಪ್ರೆಸ್ ಮೀಟಿಂಗ್ ಇದೆ, ಹಾವೇರಿಯಾಗಿದ್ದೆ.
ಆಮೇಲೆ ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಾರೆ. ಅವ್ರು ಮೊನ್ನೆ ಬಂದು ನಾಲ್ಕು ಜನ ಬಂದು ಅಲ್ಲಿ ಪ್ರತಿಭಟನೆ ಮಾಡಿದ್ರು. ನಾವು ಹೇಳಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ, ನೀವು ಮುಂದೆ ನೀವು ಅಂತ ಕೆಲಸ ಮಾಡಿ, ನೀವು ಎಲ್ಲೆಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲಿ ನಾವು ಕೂಡ ನೋಡ್ತೀವಿ ಅಂತ ಮಾತು ಕೆ ಪಿ ಸಿ ಅಧ್ಯಕ್ಷ ಕೂಡ ಹೇಳಿದ್ದಾನೆ.
ಕಳ್ಸು ಅಂತ ಹೇಳಿ.
ಅದರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ಘಟನೆಗಳು ಆಗಬಾರ್ದು. ನಿಮ್ಮ ಪ್ರೊಟೆಸ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ನಮ್ಮ ಫಂಕ್ಷನ್ ಒಳಗೆ ಬಂದು ಆ ಮೀಟಿಂಗ್ನ ಹಾಳು ಮಾಡೋಕ್ಕೆ ಹೊರಟ್ರೆ ನಾವೇನು ಕಾಂಗ್ರೆಸ್ ಸುಮ್ಮನೆ ಕೂತ್ಕೊಳ್ಳೋದು ಆಗ್ತದ? ಅದರಿಂದ ಇಂಥ ಕೆಲಸಗಳು ಮಾಡಬಾರ್ದು. ಡೆಮಾಕ್ರಸಿಲಿ ಇದೆ, ನಿಮ್ಮ ಕರ್ತವ್ಯಗಳಿದೆ, ನಾವು ಮಾಡಿ ಅದನ್ನ ನಾವು ಕೆಲಸ. ಅದೇ ನಮ್ಮ ಸಭೆಗೆ ಬಂದು ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನು ನಾವು ಕೂಡ ಎದುರಿಸಬೇಕಾಗ್ತದೆ.
ಸರ್ ಇಬ್ರಾಹಿಂ ಅವರು.
ನಿಮ್ಮ ಥರ ನಾನು ನಾನು ಆ ಫೋಟೋ ನೋಡಿದೆ ಅಷ್ಟೇ, ಅದಕ್ಕೆ ನೀವು ಕೇಳ್ತಾ ಇದ್ದೀರ.
ಸರ್ ಈಗ
ಫೋಟೋದಲ್ಲಿ ಏನು ಉತ್ತರ ಸಿಗೋದಿಲ್ಲ. ಈ ಕಾಲದಲ್ಲಿ ಎಲ್ಲ ಪಕ್ಷದವ್ರು ಎಲ್ಲರೂ ಒಂದ್ ಕಡೆ ಸೇರ್ತಾ ಇರ್ತಾರೆ, ಆ ಫೋಟೋ ಬರ್ತಾ ಇರ್ತಾರೆ ಆಚೆ, ಅದ್ರ ಮೇಲೆ ನಾವು ರಿಯಾಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಆ ಥರ ಏನಾದ್ರು ಚರ್ಚೆ ಆಯ್ತಾ?
ಸದ್ಯಕ್ಕೆ
ಸರ್ ಈಗ ಮಂಗಳೂರಲ್ಲಿ ಕ್ರಿಕೆಟ್ ಆಡುವಂಥ ಸಂದರ್ಭದಲ್ಲಿ ಒಬ್ಬ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟಿದೆ ಅನ್ನೋ ಪ್ರಶ್ನೆ ಒಂದು.
ಈಗಾಗಲೇ ಹೋಮ್ ಮಿನಿಸ್ಟರ್ ಅಲ್ಲ ಅಲ್ಲ ಹೋಮ್ ಮಿನಿಸ್ಟರ್ ಈಗಾಗಲೇ ಪರಮೇಶ್ವರ್ ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಸ್ಟೇಟ್ಮೆಂಟ್ ಮೇಲೆ ಅವರು ಹೋಮ್ ಮಿನಿಸ್ಟರ್ ಇದಕ್ಕೆ ಹೇಳಿಕೆ ಕೊಡಬೇಕು, ನಾವು ಹೇಳಿಕೆ ಕೊಡೋಕ್ಕಾಗೋದಿಲ್ಲ. Is made A statement, ಏನು ಮಾಡಬೇಕು ನಾವು ಮಾಡ್ತೀವಿ ಅಂತ ಮಾತು ಹೇಳಿದ್ದಾರೆ. ಆದರೆ ಪ್ರತಿಯೊಂದು ಕೂಡ ರಾಜಕಾರಣ ಮಾಡಕೊಂಡು ಹೋದರೆ ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಕಡೆ ರಕ್ಷಣೆ ಕೊಡೋದು ಕೆಲಸ, ಶಾಂತಿ ಕಾಪಾಡೋದು ನಾವು ಮಾಡ್ತಾ ಇದ್ದೀವಿ, ಎಲ್ಲ ಪ್ರಾಮಾಣಿಕ ಎಲ್ಲ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆದರೆ ಕೆಲವು ಘಟನೆಗಳು ಎಸ್ಪೆಷಲಿ ಕೆಲವು ಜಿಲ್ಲೆಗಳ ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡೋದು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕಂತ ನಮ್ಮ ಸರ್ಕಾರ ಕಠಿಣವಾಗಿ ತೀರ್ಮಾನ ತಗೊಳ್ತದೆ.
ಅದರಲ್ಲೂ ಕೂಡ ಎಸ್ಪೆಷಲಿ ಈ ಸರ್
ಅದೆಲ್ಲ ಈಗ ಅದೊಂದು ನೀವು ಬೆಂಗಳೂರು ಬಗ್ಗೆ ಹೇಳ್ತಾ ಇದ್ದೀರಾ, ಅದು ಇನ್ನೂ
ತಡಿ, ಫೋನ್ ಹಚ್ತೀನಿ ತಡಿ. ಫೋನ್ ಹಚ್ತೀನಿ ತಡಿ ವಾಪಸ್.
ರಿಪೋರ್ಟ್ ಬಂದಿಲ್ಲ, ಚರ್ಚೆ ಆಗಿದೆ. ಅದು ಬಿಟ್ಟರೆ ಇಲ್ಲ ಇಲ್ಲ
ದೃಢ ಆಯ್ತಲ್ಲ ಸರ್ ಅದು ರಿಪೋರ್ಟ್
ಅದು ಅವ್ರಿಗೆಲ್ಲ ಇದು ಮಾಡಿದ್ದಾರೆ.
ಎಫ್ ಎಸ್ ಎಲ್ ಅಲ್ಲೇ ಕ್ಲಿಯರ್ ಆಯ್ತಲ್ಲ ಸರ್, ಕೂಗಿದ್ದಾರೆ ಅಂತ.
ಆದರೆ ಯಾರು ಪಾಕ್ ಪರ ಯಾರು ಸ್ಲೋಗನ್ ಹಾಕಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು, ಯಾರೇ ಇರಲಿ ಅವರು. ಅದರಿಂದ ನಮ್ಮ ಸರ್ಕಾರ ಆಗಲಿ ಯಾವ ಕಾರಣಕ್ಕೂ ಯಾ ಇಂಥವ್ರನ್ನ ರಕ್ಷಣೆ ಕೊಡೋಂಥ ಪ್ರಶ್ನೆ ಬರೋದಿಲ್ಲ. ಅದು ಅಕ್ಷಮ ಅಪರಾಧ. ಯಾವುದು ನಮ್ಮ ದೇಶ, ಇದು ನಮ್ಮ ಹುಟ್ಟಿದ ದೇಶ, ನಾವು ಹುಟ್ಟಿದಂಥ ದೇಶ ಇದು. ನಮ್ಮ ಈಗ ವಿಶೇಷವಾಗಿ ನನ್ನ ತಾತ ಸ್ವಾತಂತ್ರ್ಯ ಹೋರಾಟಗಾರರು, ಇದು ನಮ್ಮ ದೇಶ, ನಮ್ಮ ಕೋರ್ಟ್ ಇರುತ್ತೆ, ಇದಿರುತ್ತೆ, ತೀರ್ಮಾನಗಳು. We cannot take the decision ಅಲ್ವಾ?
ಒಟ್ಟಾರೆ ನಾವು ವೆರ್ ಆಲ್ ಏನು ತೀರ್ಮಾನ ತಗೊಳ್ತಾರೆ, ಈ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಬೇಕಂತ ನಾವು ಒತ್ತಾಯ. ಅದು ಮಾಡ್ತಾರೆ ಬೇರೆ. ಅದು ಅದು ಜಾತಿ ಗಣತಿ ಸಾವಿರದ ಒಂಬೈನೂರ ತುಂಬ ಒಂದು ಐವತ್ತು ವರ್ಷ ಹಿಂದೆ ಆಗಿತ್ತು ಅಷ್ಟೇ, ಆಮೇಲೆ ಆಗಿರಲಿಲ್ಲ. ಒತ್ತಾಯ ಕೂಡ ನಾವು ತಮ್ಮ ಪಕ್ಷ ಕೂಡ ಒತ್ತಾಯ ಕೂಡ ಮಾಡಿದ್ವಿ. ಕರ್ನಾಟಕದಲ್ಲಿ ಜಾತಿ ಅಲ್ಲ, ಇದು ಸೋಷಿಯೋ ಎಕನಾಮಿಕ್ ಆ್ಯಂಡ್ ಎಜುಕೇಷನಲ್, ಅದಕ್ಕೆ ಎಂಪ್ಲಾಯ್ಮೆಂಟ್ಗೋಸ್ಕರ ಅದು ಮಾಡ್ತಾ ಇರೋದು. ಇದು
ಇಲ್ಲ ಸರ್, ಅದು ಪ್ರಶ್ನೆಗಳು ಬರ್ತಾ ಇತ್ತು ಆ ಕಡೆ.
ಕೇಳೋದು ಧರ್ಮ.